ಇಂದಿನ ಈ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ಡಿ.ಕೆ. ಶಿವಕುಮಾರ್ ಅವರೇ, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಯೋಜನೆ ಮಾಡಿದ್ದಾರೆ. ಶ್ರೀಮಾನ್ ರಣದೀಪ್ ಸಿಂಗ್ ಸುರ್ಜೇವಾಲಾಜಿ ನಮ್ಮ ಪಕ್ಷದ AICC general secretary ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಆಮೇಲೆ ಹಿರಿಯರಾದ ಲಕ್ಷ್ಮಣ್ ಸವದಿ ಅವರೇ, ನಾಸೀರ್ ಹುಸೇನ್ ಸಾಹೇಬ್ರೆ, ಮೊನ್ನೆ ರಾಜ್ಯಸಭಾಕ್ಕೆ ಎಲೆಕ್ಟ್ ಆಗಿ ಬಂದಂಥ ನಮ್ಮ
ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಡೆದ ಇದೊಂದು ಮಹತ್ತರ ಬೆಳವಣಿಗೆ ಅಂತ ನನಗೆ ಅನಿಸುತ್ತೆ. ಅದು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗಾದಲ್ಲಿ ಆಡಿರುವ ಮಾತು. ಸೊ ಈ ಮಾತು ಹಲವು ದೃಷ್ಟಿಯಿಂದ ಮಹತ್ವಪೂರ್ಣವಾದದ್ದು. ಅವರು ಎಚ್ಚರಿಕೆಯ ಮಾತನ್ನಾಡಿದ್ದಾರೆ, ಬುದ್ಧಿವಾದವನ್ನು ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷ ಉಳಿಯುವುದಿದ್ದರೆ ಹೇಗೆ ಅಂತ ಹೇಳಿದ್ದಾರೆ. ಸೊ ಅದು ಇನ್ನೂ ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ. ಅವ್ರು ಹೇಳಿದ್ದೇನು?
ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತ್ಯುತ್ತಮವಾದ ಮುಂಗಡ ಪತ್ರವನ್ನು ಮಂಡಿಸಿದ್ದಾರೆ. ಅವರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಅದರಂತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ತುಂಬ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇವರಿಬ್ಬರು ಈ ಸಾಲನ್ನು ಕೇಳಿಸ್ಕೊಳ್ಳಿ, ಇವರಿಬ್ಬರು ಒಂದಾಗಿದ್ದರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಖರ್ಗೆಯವರು ಈ ಮಾತನ್ನು ಹೇಳುವಾಗ ಆ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರಲಿಲ್ಲ, ಆದರೆ ಡಿ ಕೆ ಶಿವಕುಮಾರ್ ಅವರಿದ್ದರು. ಡಿ ಕೆ ಶಿವಕುಮಾರ್ ಅವರು ಮುಗುಳು ನಗುತ್ತಾ ಕೂತಿದ್ರು. ಖರ್ಗೆಯವರು ಈ ಸಂದೇಶವನ್ನು ಕೊಡೋದಕ್ಕೆ ಕಾರಣ ಏನು? ಇದು ಎಚ್ಚರಿಕೆಯ ಮಾತು ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಒಂದಾಗಿ ಇರದಿದ್ರೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವ್ರು ಹೇಳಿದ ಮಾತು. ಇದು ಸತ್ಯ ಕೂಡ. ಹಾಗೆ ನೋಡಿದರೆ ಈ ಮಾತನ್ನ ಹೇಳ್ತಾ ಇರುವುದು ಮೊದಲ ಬಾರಿ ಏನೂ ಅಲ್ಲ. ಈ ಹಿಂದೆ ಕೂಡ ಖರ್ಗೆ ಎಚ್ಚರಿಕೆಯ ಮಾತುಗಳನ್ನ ಹೇಳಿದ್ರು. ಆದರೆ ಆ ಎಚ್ಚರಿಕೆಯ ಮಾತುಗಳಿಗೆ ಬೆಲೆನೇ ಇರಲಿಲ್ಲ. ಎರಡೂ ಗುಂಪಿನವರು, ಸಿದ್ದರಾಮಯ್ಯನ ಗುಂಪಿನವರು ಹೆಚ್ಚು, ಡಿ ಕೆ ಶಿವಕುಮಾರ್ ಗುಂಪಿನವರು ಹೆಚ್ಚು ಮಾತಾಡ್ತಾ ಇಲ್ಲ. ಬಹುತೇಕ ಹಳೆ ಮೈಸೂರು ಪ್ರದೇಶದ ಒಕ್ಕಲಿಗ ಶಾಸಕರು ಹೆಚ್ಚು ಮಾತಾಡ್ತಾ ಇಲ್ಲ. ಅದರಲ್ಲಿ ಅವ್ರು ಯಾರು ಚನ್ನಗಿರಿ ಶಾಸಕರು ಇರಬೇಕು, ಅವರು ಯಾರು ಶಿವಗಂಗಾ ಲೈಕ್ that, ಅವರು ಮಾತ್ರ ಸ್ವಲ್ಪ ವೋಕಲ್ ಆಗಿ ಮಾತನಾಡ್ತಾ ಡಿ ಕೆ ಶಿವಕುಮಾರ್ಗೆ ಬೆಂಬಲ ನೀಡಿದ್ರು. ನಂತರ ನೆಲಮಂಗದ ಶಾಸಕರು ಕಾಣ, ಅದು ಬಿಟ್ಟರೆ ಉಳಿದ ಯಾವ ಶಾಸಕರು ಕೂಡ ಒಂದು ಮಿತಿಯನ್ನು ಮೀರಿ ಮಾತಾಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಗುಂಪಿನವರು ಹಾಗೆ ಸುಮ್ಮನೆ ಕೂತಿಲ್ಲ. ಅವರು ಬಹಳ ಸ್ಪಷ್ಟವಾಗಿ 5 ವರ್ಷಗಳನ್ನು ಸಿದ್ದರಾಮಯ್ಯನವರೇ ಪೂರೈಸಬೇಕು ಮುಖ್ಯಮಂತ್ರಿಯಾಗಿ ಅನ್ನುವ ಒತ್ತಡವನ್ನು ಹೇರ್ತಿದ್ದಾರೆ. ಸಿದ್ದರಾಮಯ್ಯನವರನ್ನ ಉಳಿಸುವುದಕ್ಕಾಗಿ KPCC ಅಧ್ಯಕ್ಷ ಸ್ಥಾನ ಏನಿದೆ ಅದರ ಒಂದು ವಿವಾದವನ್ನು, ಕಾಂಟ್ರವರ್ಸಿಯನ್ನು ಸೃಷ್ಟಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳ ಸ್ಥಾನದ ಮೇಲೆ ಕಣ್ಣಿಟ್ಟಿರುವುದರಿಂದ ಅವರನ್ನು ದುರ್ಬಲಗೊಳಿಸುವುದಕ್ಕೆ KPCC ಅಧ್ಯಕ್ಷರ ಸ್ಥಾನವನ್ನು ಅವರ ಕೈಯಿಂದ ಕಸಿದುಕೊಳ್ಳುವ ಯತ್ನ ಇದೆ. ಇದು ಸಿದ್ದರಾಮಯ್ಯನ ಬೆಂಬಲಿಗರು ಮಾಡ್ತಾರೆ. ಸೊ ತಕ್ಷಣ KPCC ಅಧ್ಯಕ್ಷ ಸ್ಥಾನವನ್ನು ಕಸಿದುಕೊಂಡ್ರೆ ಡಿ ಕೆ ಶಿವಕುಮಾರ್ ದುರ್ಬಲರಾಗ್ತಾರೆ. ಆಗ ಒಂದು KPCC ಅಧ್ಯಕ್ಷ ಸ್ಥಾನವನ್ನು ಈ ಸಿದ್ದರಾಮಯ್ಯನವರ ಬೆಂಬಲಿಗರಲ್ಲಿ ಯಾರೋ ಪಡೆದುಕೊಳ್ಳೋದು, ಒತ್ತಡ ಹೇರಿ ಸೊ ಪಡೆದುಕೊಳ್ಳುವ ಮೂಲಕ ಇದು that DK Shivakumar ಅವ್ರನ್ನ ಚೆಕ್ಮೇಟ್ ಮಾಡೋದು.
ಸೊ ಅಂದರೆ ನೀವು ಡಿ.ಕೆ. ಶಿವಕುಮಾರ್ ತಮ್ಮ KPCC ಅಧ್ಯಕ್ಷ ಸ್ಥಾನವೇ ಅಸ್ಥಿರವಾಗಿದೆ ಅಂದರೆ ಅವರು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಅವರ ಬೇಡಿಕೆ ಏನಿದೆ, ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ, ಅದರ ಬಗ್ಗೆ ಮಾತನಾಡುವುದಿಲ್ಲ ಅನ್ನೋದು ಇವರ ಗೇಮ್ ಪ್ಲ್ಯಾನ್. ಸೊ ಇದು ನಡೀತಾ ಇದ್ದು ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಪಕ್ಷದ ಇಮೇಜ್ ನಾಶ ಆಗ್ತಿದೆ ಅಂತ ಅದ್ರ ಇವರು ಯಾರೂ ಯೋಚನೆ ಮಾಡ್ತಾ ಇಲ್ಲ. ಜನ ಏನು ಮಾತನಾಡ್ತಾರೆ ಅಂತ ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಕುಳಿತಂಥ ಈ ಮಂತ್ರಿಗಳಿಗೆ ಅವರಿಗೆ ಯಾರಿಗೂ ಕನ್ಸರ್ನು ಇಲ್ಲ. ಪಕ್ಷ ಹಾಳಾಗುತ್ತಾ ಹೋಗ್ಲ್ರಿ, ನನಗೆ ಅಧಿಕಾರ ಬೇಕು, ನಮಗಟ್ಟೆ, ಅವ್ರು ಬೇಡ, ಇವ್ರು ಬೇಕು, ಇವ್ರು ಬೇಕು, ಅವ್ರು ಬೇಡ, ಅವ್ರು ಯಾಕೆ, ಇವ್ರು ಯಾಕೆ, ನಾವು ನಮ್ಮ ಜನ್ಮಸಿದ್ಧ ಹಕ್ಕು ನಮ್ಮದು ಅಧಿಕಾರ. ಈ ರೀತಿಯ ಮನಸ್ಥಿತಿ ಬಹಳಷ್ಟು ಹಿರಿಯ ಕಾಂಗ್ರೆಸ್ ನಾಯಕರುಗಳಿಗೆ, ಸಚಿವರುಗಳಿಗಿದೆ. ಅವರಿಗೆ ಪಕ್ಷದ ಹಿತಾಸಕ್ತಿಗಿಂತ ಸ್ವಹಿತಾಸಕ್ತಿ ಹೆಚ್ಚು ಮಹತ್ವದ್ದಾಗಿ ಕಾಣ್ತಾ ಇದೆ. ಇದನ್ನು ತಡೆಗಟ್ಟುವುದಕ್ಕೆ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ವಿಫಲ ಆಗಿದೆ. ಹೇಗೆ BJP high command ಅಲ್ಲಿಯ ಭಿನ್ನಮತವನ್ನು you see that ಹತ್ತಿಕ್ಕದಕ್ಕೆ ಸಾಧ್ಯ ಆಗ್ತಾ ಇಲ್ವೋ, ಕಾಂಗ್ರೆಸ್ಗೂ ಕೂಡ ಅಷ್ಟೆ. ಸೊ ಆ ದೃಷ್ಟಿಯಿಂದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಎಚ್ಚರಿಕೆಯ ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಕಳೆದುಕೊಳ್ಳಬಹುದು, ನೀವಿಬ್ಬರು ಒಂದಾಗಿರದಿದ್ದರೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರ ಇಮೇಜು, ಜನಪ್ರಿಯತೆ, ಹಾಗೆಯೇ ಡಿ.ಕೆ. ಶಿವಕುಮಾರ್ ಅವರ ಸಂಘಟನಾ ಶಕ್ತಿ ಒಂದಾದರೆ ಮಾತ್ರ ಕಾಂಗ್ರೆಸ್ ಅಧಿಕಾರದಲ್ಲಿ ಇರಬಹುದು ಅನ್ನೋದು ಮಲ್ಲಿಕಾರ್ಜುನ ಖರ್ಗೆ ಅವರ ಅಭಿಪ್ರಾಯ. ಅದನ್ನು ಅವರು ಬಹಿರಂಗವಾಗಿ ಇವತ್ತು ವ್ಯಕ್ತಪಡಿಸಿದ್ದಾರೆ. ಹಾಗಿದ್ದರೆ ಈ ಮಾತಾಡಿದ ನಂತರ ಏನಾಗಬಹುದು? ಅದು ಕಷ್ಟ. ಯಾಕಂದರೆ ಈಗಾಗಲೇ ಏನು ಬಜೆಟ್ ಮಂಡನೆಯ ನಂತರ ಮಾತನಾಡಿದ ಬಹುತೇಕ ಹಲವು ಸಿದ್ದರಾಮಯ್ಯ ಬೆಂಬಲಿಗ ಸಚಿವರು, ಸಿದ್ದರಾಮಯ್ಯನವರು 19 ಮುಂಗಡ ಪತ್ರವನ್ನು, ಈಗ 16 ಆಗಿದೆ, ಇನ್ನು 3 ಮುಂಗಡ ಪತ್ರವನ್ನು ಅವರೇನೇ ಮಂಡಿಸ್ತಾರೆ ಅಂತ ಹೇಳುವ ಮೂಲಕ ಈ ಅವಧಿ ಮುಗಿಯುವವರೆಗೆ ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟು ಕೊಡೋದಿಲ್ಲ ಅನ್ನೋದು ಹೇಳಿದೆ. ಅವರೇ ಇರ್ತಾರೆ ಅನ್ನೋ ಮಾತನ್ನು. ಅದರಂತೆ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಇದೇ ಮಾತನ್ನು ಹೇಳಿದ್ದಾರೆ. ಪಕ್ಷದ ಹೈಕಮಾಂಡ್ ಏನಿದೆ ಅವರ ಆಶೀರ್ವಾದ, ಬೆಂಬಲ ಸಿದ್ದರಾಮಯ್ಯನವರಿಗಿದೆ, ಅದರಿಂದ 5 ವರ್ಷ ಪೂರೈಸ್ತಾರೆ. ಹಾಗಿದ್ದರೆ ಈ ಖರ್ಗೆಯವರ ಹೇಳಿಕೆಯನ್ನು ನಾವು ಹೇಗೆ ವಿಶ್ಲೇಷಿಸಬೇಕು?
ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಒಂದಾಗಿರಬೇಕು ಅಂದರೆ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ಮಾತನಾಡುವ ಹಾಗಿಲ್ಲ. ಹಾಗೆಯೇ KPCC ಅಧ್ಯಕ್ಷ ಸ್ಥಾನದ ಬದಲಾವಣೆ ಮಾತನಾಡ ಹಾಗೂ ಇಲ್ಲ. ಸೊ ಕಾಂಗ್ರೆಸ್ ಹೈಕಮಾಂಡ್ ತಾನೇ ರೂಪಿಸಿದೆ ಎಂದು ಹೇಳಲಾದ ಅಧಿಕಾರ ಹಂಚಿಕೆಯ ಸೂತ್ರವನ್ನು ಜಾರಿಗೆ ತರುತ್ತೆ ಅಂತಾದರೆ ಆಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೇಗೆ ಒಂದಾಗಿರ್ತಾರೆ? ಸಾಧ್ಯ ಇಲ್ಲ. ಸೊ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಕೂಡ ಸುಮ್ಮನಿರುವ ರಾಜಕಾರಣಿಗಳಲ್ಲ. They are very much clear. So ಅವರು ಸುಮ್ಮನಿರಬೇಕು ಅಂದರೆ ಹೀಗೆ ಹೇಗೆ ನಡ್ಕೊಂಡು ಹೋಗಿದೆಯೋ ಹಾಗೆ ನಡ್ಕೊಂಡು ಹೋಗ್ಬೇಕಷ್ಟೆ. ಸೊ ಈ ಅರಿವು ಡಿ ಕೆ ಶಿವಕುಮಾರ್ ಅವರಿಗೂ ಮೂಡಿದಾಗಿದೆ. ಡಿ ಕೆ ಶಿವಕುಮಾರ್ ಇವತ್ತೊಂದು ಮಾತನ್ನು ಹೇಳಿದ್ದಾರೆ. ಏನದು? ಮುಂದಿನ ವರ್ಷ ಬಜೆಟ್ ಮಂಡನೆ ಮಾಡುವವರು ಯಾರು ಅಂತ. ಯಾಕಂದರೆ ಒಂದು ಡಿಸ್ಕಷನ್ ಇದು, ಸಿದ್ದರಾಮಯ್ಯನವರ ಕೊನೆಯ ಮುಂಗಡ ಪತ್ರ ಅನ್ನೋ ಮಾತು ಕೇಳಿ ಬರ್ತಿತ್ತಲ್ಲ, ಆ ಹಿನ್ನೆಲೆಯಲ್ಲಿ ವರದಿಗಾರರು ಕೇಳಿದ್ದು. ಅದಕ್ಕೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಇದ್ದಾರಲ್ರಿ ಅವರೇನೆ, ಅಂದರೆ ನೆಕ್ಸ್ಟ್ ಇಯರು ಸಿದ್ದರಾಮಯ್ಯನವರೇ ಮುಂಗಡ ಪತ್ರವನ್ನು ಮಂಡಿಸ್ತಾರೆ ಅಂತ ಡಿ ಕೆ ಹೇಳಿರುವುದಕ್ಕೆ ಕಾರಣ ಏನು? ಹಾಗಿದ್ರೆ ಅವರು ತಮ್ಮ ಆಸೆ ಆಕಾಂಕ್ಷೆ ಏನಿದೆ, 2.5 ವರ್ಷ 2.5 ವರ್ಷ, ಅದಕ್ಕಾಗಿ ಒತ್ತಡ ಹಾಕುವುದರ ಕೈ ಬಿಟ್ಬಿಟ್ರ? ಸೊ ಅವ್ರ ಮಹತ್ವಾಕಾಂಕ್ಷೆಯನ್ನು ಕೈ ಬಿಟ್ಟರು ಅಂತ ನನಗನ್ಸಲ್ಲ. ಆದರೆ ಅವರು ಮುಖ್ಯಮಂತ್ರಿಯ ಸ್ಥಾನವನ್ನು ಪಡೆದುಕೊಳ್ಳುವ ವಾತಾವರಣ ಇಲ್ಲ ಅಂತ ಅದು ಅವರ ಮಾತಿನಲ್ಲೂ ಕೇಳುತ್ತೆ. ಮಾತಿನ ಅರ್ಥ ಅದೇನೆ. ಹಾಗೇನೆ ಖರ್ಗೆ ಅವರ ಮಾತು, ನೀವಿಬ್ಬರೂ ಒಂದಾಗಿ ಇದ್ದರೆ ಮಾತ್ರ, ಇಬ್ಬರು ಒಂದಾಗುವುದು ಅಂದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ. ಉಳಿದ ಬದಲಾವಣೆಯ ಪ್ರಶ್ನೆಗಳು ಏನಿವೆ ಅದು 28ರ ಚುನಾವಣೆಯ ನಂತರ ಆಗಬಹುದು ಅನ್ನೋದಿದೆ. ಆ ಒಂದು ಸೂಚನೆಗಳು ಸಿಗ್ತಾ ಇದೆ. ಬಟ್ ನಾನು ಹೇಳ್ತಾ ಇದ್ದಾಗ politics is not a mathematics. ಅದು ಹೀಗೆ ಆಗುತ್ತೆ, ನಾಳೆ ಹೀಗೆ ಆಗುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. That is wrong, ಹೇಳೋಕ್ಕೆ ಸಾಧ್ಯನೂ ಇಲ್ಲ, ಅದು ರಾಜಕಾರಣ. ಆದರೆ ಆ್ಯಸ್ ಆಫ್ ನಾವು ಸಿದ್ದರಾಮಯ್ಯನವರನ್ನು ಬದಲಿಸಿ ಡಿ ಕೆ ಶಿವಕುಮಾರ್ ಅವರನ್ನ ಆ ಸ್ಥಾನದಲ್ಲಿ ಕೂಡಿಸುವ ಶಕ್ತಿ ಕಾಂಗ್ರೆಸ್ ವರಿಷ್ಠರಿಗಿಲ್ಲ, ಅಂಥ ವಾತಾವರಣ ಕೂಡ ಇಲ್ಲ. Minus Siddaramaiah Congress will be in trouble ಅಂತ. ಆದರೆ ಮಾತು ಕೊಟ್ಟರೆ, ಡಿ ಕೆ ಶಿವಕುಮಾರ್ ಅವರಿಗೆ ಮಾತು ಕೊಟ್ಟರೆ ಆ ಮಾತನ್ನು ನಡೆಸಿಕೊಡಬೇಕಾದ್ದು ಹೈಕಮಾಂಡ್ ಕರ್ತವ್ಯ ಅಲ್ವಾ? ಹೈಕಮಾಂಡ್ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತಾದರೆ ಅವರು ಸಿದ್ದರಾಮಯ್ಯನವ್ರನ್ನ ಮನವೊಲಿಸಬೇಕು. ಮತ್ತು ಸಿದ್ದರಾಮಯ್ಯ ಡಿ ಕೆ ಒಂದಾಗಿರುವ ಇಬ್ಬರು ಪರಸ್ಪರ ಒಳ್ಳೆಯ ಸಂಬಂಧವನ್ನು ಹೊಂದಿಯೇ ಅಧಿಕಾರದ ಹಸ್ತಾಂತರ ಆಗಬೇಕು. ಸಿದ್ದರಾಮಯ್ಯನವರಿಗೆ ಮನಸ್ಸಿಲ್ಲದೆ ಅಧಿಕಾರದ ಹಸ್ತಾಂತರ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಸಿಚುವೇಶನ್ ಇದೆ. ಹಾಗಿದ್ದರೆ ಸಿದ್ದರಾಮಯ್ಯನಿಗೆ ಅಧಿಕಾರ ಹಂಚಿಕೆ ಅಥವಾ ಅಧಿಕಾರವನ್ನು ವಹಿಸಿಕೊಡುವ ಮನಸ್ಥಿತಿ ಬರುವುದಕ್ಕೆ ಅವರ ಮನವೊಲಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. That is also doubtful. ಯಾಕೆಂದರೆ ಸಿದ್ದರಾಮಯ್ಯ ಆ ರೀತಿ ರಾಜಕಾರಣಿ ಅಲ್ಲ. ಹೋಗಿ ಹೈಕಮಾಂಡ್ ಎದುರು ತಲೆ ಬಗ್ಗಿ ನಿಂತು ಜಿ ಹುಜೂರ್ ಅಂತ ಹೇಳೋದವರು ಅವರು ಮಹಾನ್ ಸ್ವಾಭಿಮಾನಿಯ ಮನುಷ್ಯ. ಅವ್ರು ನೆವರ್ ನೆವರ್. ಸೊ ಆದ್ದರಿಂದ ಅವ್ರನ್ನ ನೀವು ಏನೇ ಆದ್ರೂ ಡಿ ಕೆ ಶಿವಕುಮಾರ್ನ ಮನಸ್ಬೋದು. ಯಾಕಂದರೆ ಅವರಿಗೆ ನೆಹರು ಕುಟುಂಬದ ಮೇಲಿನ ನಿಷ್ಠೆ ಅವರು. ಸಿದ್ದರಾಮಯ್ಯ ನೆಹರು ಕುಟುಂಬದ ಮೇಲಿನ ನಿಷ್ಠೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಮೇಲೆ ಆ ಪಕ್ಷದಲ್ಲಿ ಇರುವುದರಿಂದ ನಿಷ್ಠೆ ಇದೆ ಅವರಿಗೆ. ಅದಕ್ಕಿಂತ ಮುಖ್ಯವಾಗಿ ಅವರ ಸಿದ್ಧಾಂತ ಏನಿದೆ, ಆ ಸಿದ್ಧಾಂತದ ನಿಷ್ಠೆ ಅವರಿಗೆ ದೊಡ್ಡದು. ಸೊ ಹೀಗಾಗಿ let us what will happen will see ಅಂತ. ಅದು ಏನಾಗುತ್ತೆ ನೆಕ್ಸ್ಟ್ ಕಾಂಗ್ರೆಸ್ ಒಳಗಡೆ ಏನು ಖರ್ಗೆ ಅವರು ಇವತ್ತು ಮಾತನಾಡಿದ್ದಾರೆ, ಆ ಮಾತಿನ ಪರಿಣಾಮ ಏನಾಗಬಹುದು, ಆ ಮಾತಿನ ಪರಿಣಾಮ ಏನಾಗುತ್ತೆ? ಇದು ಈ ಎಚ್ಚರಿಕೆಯ ಮಾತಿದೆಯಲ್ಲ, ಈ ಎಚ್ಚರಿಕೆಯ ಮಾತಿನಿಂದಾಗಿ ಇಬ್ಬರೂ ನಾಯಕರುಗಳು ಬದಲಾಗ್ತಾರ? This is the $1,000 question. ಯಥಾಸ್ಥಿತಿ ಏನಿದೆ ಆ್ಯಸ್ ಆಫ್ now, Congress ಪಕ್ಷದ ವರಿಷ್ಠರು ಯಥಾಸ್ಥಿತಿಯನ್ನು ಮುಂದುವರಿಸದೇ ಅವರಿಗೆ ಬೇರೆ ದಾರಿ ಇಲ್ಲ. ಅದನ್ನೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ ಮಾತನಾಡ್ತಾ ಹೇಳಿದ್ದು, ನೀವಿಬ್ಬರು ಒಂದಾಗಿದ್ದರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಅಂದರೆ ಈ ಯಥಾಸ್ಥಿತಿ ಮುಂದುವರಿಯುತ್ತೆ, ನೀವು ಹೊಂದಾಣಿಕೆ ಮಾಡಿಕೊಂಡು ಇರಬೇಕು ರಾಜಕಾರಣ. ನಿಮ್ಮ ಹೊಂದಾಣಿಕೆ ಬಹಳ ಮುಖ್ಯವಾದ್ದು ಅನ್ನೋ ಮಾತನ್ನ ಹೇಳಿದ್ದಾರೆ. Let us wait and see ಏನಾಗುತ್ತೆ ಅಂತ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ. ಹಾಗೆ ಕೊನೆ ಮಾತು, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ, ಬೆಂಬಲಿಸಿ. ನಮಸ್ಕಾರ.